Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದಾಗ ನೀವು ನನಗೆ ಹೆಚ್ಚಿನ ಪ್ರೋತ್ಸಾಹನೂ ಕೊಡ್ತಾ ಹೋಗ್ಬೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂತ ಅಂದರೆ, ಫ್ರೆಂಡ್ಸ್, ನಾವು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನು ಆನ್ ಮಾಡಿರಲ್ಲ. ಆನ್ ಮಾಡದೇ ಇರುವಂಥ ಸೆಟ್ಟಿಂಗ್ಸ್ ಯಾವ್ದಿರ್ಬೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಬನ್ನಿ. ಹೊಸ youtouber ಯಾರೂ ಕೂಡ ಈ ಸೆಟ್ಟಿಂಗ್ಸ್ನ ಆನ್ ಮಾಡಿರಲ್ಲ ಅಂದ್ಕೊಂಡಿರ್ತೀನಿ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರ್ದೇ ಇರ್ಬೋದು. ಗೊತ್ತಿಲ್ಲದಿರೋರಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಸೆಟ್ಟಿಂಗ್ಸ್ನ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ಒಳ್ಳೆ ವ್ಯೂಸನ್ನು ಕೊಡುತ್ತೆ. ಒಳ್ಳೆ ವ್ಯೂಸ್ ಬಂದು ನಮಗೆ ನಮ್ಮ ಚಾನಲ್ ಗ್ರೋ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಎಂಡ್ವರೆಗೂ ನೋಡಿದರೆ ಮಾತ್ರ ಗೊತ್ತಾಗೋದು ನಾನು ಯಾವ ಸೆಟ್ಟಿಂಗ್ನ ಆನ್ ಮಾಡ್ತೀನಿ. ಆ ಸೆಟ್ಟಿಂಗ್ ಆನ್ ಮಾಡಿದ ಮೇಲೆ ನಮ್ಮ ಚಾನಲ್ನ ವ್ಯೂಸ್ನ ನೀವೇ ಚೆಕ್ ಮಾಡ್ಕೋಬೋದು, ಎಷ್ಟು ಮಟ್ಟಿಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಈ ವಿಡಿಯೋನ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಂಡ್ವರೆಗೂ ನೋಡಿ. ಎಂಡ್ವರೆಗೂ ನೋಡಿ ನನಗೆ ಲಾಸ್ಟಲ್ಲಿ ಕಾಮೆಂಟ್ ಮಾಡಿ ಯಾವ ಥರ ಇತ್ತು ಅಂತ ಹೇಳಿ. ಫ್ರೆಂಡ್ಸ್, ಇದುವರೆಗೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಬನ್ನಿ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ಸೆಟ್ಟಿಂಗ್ಸ್ನ ಹೇಗೆ ಆನ್ ಮಾಡೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಬನ್ನಿ ಈಗ ನಾವು ಯೂಟ್ಯೂಬ್ ಸ್ಟುಡಿಯೋಗೆ ಹೋಗೋಣ. ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಆ ಸೆಟ್ಟಿಂಗ್ಸ್ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಂದು ನಮ್ಮ ಪ್ರೊಫೈಲ್ ಕಾಣಿಸ್ತಿದೆ ಅಲ್ವಾ, ಪ್ರೊಫೈಲ್ನ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಪೆನ್ಸಿಲ್ ಐಕಾನ್ ಕಾಣಿಸ್ತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡಿಕೊಂಡಾಗ ಮತ್ತೆ ಈ ಥರ ಪೇಜ್ ಓಪನ್ ಆಗುತ್ತೆ. ನಂತರ ನೋಡಿ, ಅಲ್ಲಿ ಎರಡು ಆಪ್ಷನ್ ಕಾಣಿಸ್ತಿದೆ. ಎರಡು ಆಪ್ಷನಲ್ಲಿ ನಾವು ಸೆಕೆಂಡ್ ಒನ್ನ ಕ್ಲಿಕ್ ಮಾಡ್ಕೊಳ್ಳೋಣ. ಆ ಆಪ್ಷನ್ ಬಂದುಬಿಟ್ಟು ಫಾರ್ you ಅಂತ ಇದೆ. ಅದರಲ್ಲಿ ಮೋರ್ ಅಂತ ಇರೋದನ್ನು ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಅದನ್ನು ಕ್ಲಿಕ್ ಮಾಡಿಕೊಂಡಾಗ ನಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಮತ್ತು ಈ ಪೇಜಲ್ಲಿ ಎಲ್ಲದೂ ಓಕೆ ಇದೆ, ಎಲ್ಲದೂ ಕೂಡ ಓಕೆ ಇದೆ. ನಾವು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಎರಡು ಆಪ್ಷನ್ಸ್ ಕಾಣಿಸ್ತಿದೆ ನೋಡಿ. ಈ ಎರಡು ಆಪ್ಷನ್ಸಲ್ಲಿ ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ, ಆಲ್ರೆಡಿ ನಮ್ದು ಯಾವುದಿದೆ ಅದನ್ನು ನಾವು ನೋಡಬೇಕು. ಅದರಲ್ಲಿ ನಾವು ಯಾವುದನ್ನು ಕ್ಲಿಕ್ ಮಾಡ್ಕೋಬೇಕಂತ ಅಂದರೆ ಫಸ್ಟ್ ಒನ್ನ ಕ್ಲಿಕ್ ಮಾಡ್ಕೋಬೇಕು. ಯಾಕಂತ ಅಂದರೆ ಅದು ಫಸ್ಟ್ ಒನ್ ಬಂದುಬಿಟ್ಟು ಆಲ್ ಕಂಟೆಂಟ್ ರೆಕಮೆಂಡೆಡ್ ಅಂತ ಇದೆ, ಅದನ್ನು ಚೂಸ್ ಮಾಡ್ಕೋಬೇಕು ನಾವು. ಯಾಕಂತ ಅಂದರೆ ನಾವು ಈಗ ಹಾಕ್ತೀವಿ ವಿಡಿಯೋ ಅಂತ ಅಂದರೆ ಆ ವೈರಲ್ ಆಗಬೇಕು ಅಂತ ಅಂದರೆ ಅದನ್ನು ನಾವು ಚೂಸ್ ಮಾಡಿಕೊಂಡ್ರೆ ಮಾತ್ರ ನಮ್ಮ ವಿಡಿಯೋ ವೈರಲ್ ಆಗಲಿಕ್ಕೆ ಸಾಧ್ಯ. ಯಾಕಂದರೆ ರೆಕಮೆಂಡೇಷನ್ ಮಾಡುತ್ತೆ ಯೂಟ್ಯೂಬ್ ನಮಗೆ. ಯೂಟ್ಯೂಬ್ ಕಡೆಯಿಂದ ರೆಕಮೆಂಡೇಷನ್ ಮಾಡಿಲ್ಲ ಅಂದರೆ ನಮ್ಮ ವೀಡಿಯೋಸ್ಗಳು ಇಂಪ್ರೂವ್ ಆಗೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ನಾವು ಫಸ್ಟ್ ಒನ್ನ ಚೂಸ್ ಮಾಡ್ಕೋಬೇಕು. ಎರಡನೇ ಆಪ್ಷನ್ ಏನಾದರೂ ಚೂಸ್ ಆಗಿದ್ದರೆ ಏನಕ್ಕಂತ ಅಂದರೆ ನಮ್ಮ ಹಳೆ ವೀಡಿಯೋಸ್ಗಳು ಏನಾದರೂ ನಮಗೆ ರೆಕಮೆಂಡೇಷನ್ ಮಾಡಲಿ, ನಮ್ಮ ಹಳೆ ವಿಡಿಯೋಗಳು ಓಡಲಿ ಅಂತ ಅಂದರೆ ಎರಡನೇದನ್ನು ಚೂಸ್ ಮಾಡ್ಕೋಬೇಕು. ನಾವು ಫಸ್ಟ್ ಒನ್ನನ್ನೇ ಚೂಸ್ ಮಾಡ್ಕೋಬೇಕು. ಯಾಕಪ್ಪ ಅಂತ ಅಂದರೆ ಇವತ್ತು ನಾವು ಹಾಕಿರುವಂಥ ವಿಡಿಯೋಗಳು ವೈರಲ್ ಆಗಿಲ್ಲ ಅಂತ ಅಂದರೆ ನಾವೆಷ್ಟೇ ಹಾಕ್ತಾ ಹೋದ್ರೂ ಕೂಡ ನಮ್ಮ ವಿಡಿಯೋ ವೈರಲ್ ಆಗಲ್ಲ. ಅದಕ್ಕೆ ನಾವು ಫಸ್ಟ್ ಒನ್ ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕು. ಆನ್ ಮಾಡಿಕೊಂಡ್ರೆ ನಮ್ಮ ವೀಡಿಯೋಸ್ಗಳು 100% ವೈರಲ್ ಆಗುತ್ತೆ, ರೆಕಮೆಂಡೇಷನ್ ಮಾಡುತ್ತೆ ಯೂಟ್ಯೂಬ್ ನಮಗೆ. ಹೌದು, ಅದರಿಂದ ನಮ್ಮ ಚಾನಲ್ ಗ್ರೋ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ಈ ಸೆಟ್ಟಿಂಗ್ನ ಆನ್ ಮಾಡಿಕೊಂಡು ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಒಂದ್ಸಲ ಸೆಟ್ಟಿಂಗ್ನ ಆನ್ ಮಾಡಿಬಿಟ್ರೆ ಮತ್ತೆ ಏನು ಮಾಡೋ ಅವಶ್ಯಕತೆ ಇಲ್ಲ, ಪದೇ ಪದೇ ನೋಡೋ ಅವಶ್ಯಕತೆಯೂ ಇಲ್ಲ. ಯಾಕಂತ ಅಂದರೆ ನಮ್ಮ ಹಳೆ ವೀಡಿಯೋಸ್ಗಳನ್ನು ಓಡ್ತಾ ಇರುತ್ತೆ, ಆದರೆ ನಾವು ಹಾಕುವಂಥ ಹೊಸ ವೀಡಿಯೋಸ್ಗಳೇ ಓಡಿಲ್ಲ ಅಂದರೆ ನಮ್ಮ ಚಾನಲ್ ಹೇಗೆ ಗ್ರೋ ಆಗುತ್ತೆ? ಅದರಿಂದ ನಿಮಗೆ ನಾನು ಈ ಸೆಟ್ಟಿಂಗ್ನ ಹೇಳಿಕೊಟ್ಟೆ. ಯಾರಿಗೆಲ್ಲ ಉಪಯುಕ್ತವಾಗಿದೆ ಎಲ್ಲರೂ ಕೂಡ ಕಾಮೆಂಟ್ ಮಾಡಿ ಹೇಗಿತ್ತು ವಿಡಿಯೋ ಅಂತ ಹೇಳಿ. ದಯಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ.